ಇಲ್ಲಿ ನಾನು ಈ ಬಟ್ಲೆ ಎರಡು ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ರೀ, ಒಂದು ಬಟ್ಲ ಪೂರ್ತಿ ಹಾಕಿ ಒಂದು ತ್ರೀ ಫೋರ್ತ್ ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಈ ನೀರು ಕುದಿ ಬರಲಿ ರೀ. ನೋಡಿ, ನೀರು ಕುದಿ ಬಂದಮೇಲೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಹೆಸರು ಬೇಳೆನ ಹಾಕ್ತಾಯಿದ್ದೀನಿ. ಈ ಹೆಸರು ಬೇಳೆ ಒಂದು ಅರ್ಧ ಕುದಿಬೇಕು ರೀ, ಅಂದ್ರೆ ಫಿಫ್ಟಿ ಪರ್ಸೆಂಟ್ ಕುದಿಬೇಕು. ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು ಐದು ನಿಮಿಷ ಕುದಿಸ್ಕೋತೀನಿ. ಅದು ಅನ್ಕತಕ್ಕ ಕುದಿಲ್ರಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ, ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳು, ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ, ಒಂದು ಏಳು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ನೀರು ಹಾಕ್ದೇನೆ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋತೀನಿ. ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತಗೋರಿ. ಈಗ ಇದು ಮಸಾಲೆ ರೆಡಿ ಆಗಿದೆ ರೀ. ಅಲ್ಲಿ ಬೇಳೆನೂ ಕುದಿರ್ತದೆ, ಒಂದು ಐವತ್ತು ಪರ್ಸೆಂಟ್ ಕುದಿಬೇಕು ಅಷ್ಟೇ ರೀ. ಈಗ ಮಸಾಲೆ ಅಥವಾ ಖಾರ ಏನು ರೆಡಿ ಮಾಡ್ಕೊಂಡಿನಲ್ಲ ಅದನ್ನು ಅದ್ರ ಒಳಗನೆ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೆ ನಾನಿಲ್ಲಿ ಎರಡು ಬಟ್ಲಾಗಷ್ಟ ಪಾಲಕ್ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಪಾಲಕ್ ಸೊಪ್ಪಿನ ಬದಲಿ ಮೆಂತ್ಯ ಸೊಪ್ಪನ್ನಾದ್ರೂ ಹಾಕೋಬೋದು. ಯಾವ ಸೊಪ್ಪನ್ನು, ಪಾಲಕ್ ಅಥವಾ ಮೆಂತ್ಯ ಸೊಪ್ಪು ಯಾವ ಸೊಪ್ಪನ್ನಾದರೂ ಹಾಕೋರಿ. ಈಗ ಅದನ್ನು ಆ ಬೇಳೆ ಖಾರಿನ ಜೊತೆನೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇಲ್ಲಿ ಇನ್ನೊಂದು ಅರ್ಧ ಬಟ್ಲಾಗಷ್ಟೇ ನಾನು ನೀರನ್ನು ಹಾಕ್ತೀನಿ ರೀ. ನೋಡಿ, ಈಗ ಸೊಪ್ಪು ಖಾರ ಎಲ್ಲ ಚೆನ್ನಾಗಿ ಸ ಮಿಕ್ಸ್ ಆಗ್ಯದ. ಈಗ ಇದು ಕುದಿ ಬರ್ಬೇಕು ನೋಡಿರಿ. ಈಗ ಕುದಿ ಬರಲಿ ರೀ ಇದು. ನೋಡಿ, ಈಗ ಇದು ಕುದಿ ಬಂದಿದೆ. ಇದಕ್ಕೆ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಎರಡು ಬಟ್ಲಾಗಷ್ಟೇ ಸೋಸ್ ಇಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಸೊಪ್ಪು ಬೇಳೆ ಮಸಾಲೆ ಜೊತೆ ಏನಾಗಲಿ ರೀ, ಆ ಹಿಟ್ಟು ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ತುಂಬಾ ಬಿಸಿ ಇರ್ತದೆ. ಆ ಕುದಿ ಇದ್ರೊಳಗನೆ ನಾನು ಹಿಟ್ಟನ್ನು ಹಾಕಿದ್ದೀನಿ. ಈಗ ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಅನ್ಕತಕ್ಕ ಸೈಡಿಗೆ ಇಡ್ತೇನೆ ರೀ. ಈಗ ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಳಕ್ಕೆ ತೆವೆಗೆ ಒಂದು ಆರು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನಾನು ಸಿಪ್ಪೆ ಧರಿಸ್ಲೇನೆ ಹಾಕಿದ್ದೀನಿ. ಈಗ ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿಬಿಟ್ಟು ಹುರಿದ್ಬಿಟ್ಟು ತೊಗೊಳ್ಳೋಣ ನೋಡಿರಿ. ನೋಡಿ, ಇವೇನು ಜಾಸ್ತಿ ಮೆಣಸಿನ್ಕಾಯಿ ಖಾರ ಇಲ್ಲರಿ. ನೋಡಿ, ಅದರ ಮೇಲೆ ಮೆಣಸಿನ್ಕಾಯಿ ಮೇಲೆ ಸ್ಪಾಟ್ಸ್ ಬರೋವರೆಗೂ ಹುರಿದ್ಬಿಟ್ಟು ತೊಗೋತೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ನಾಲ್ಕು ಸ್ಪೂನ್ ಆಗಷ್ಟೇ ಶೇಂಗಾನ ಹಾಕ್ತಾಯಿದ್ದೀನಿ. ನೀವು ಹುರಿದಿರುವ ಶೇಂಗಾ ಅದಾವ್ರಿ. ಸ್ವಲ್ಪ ಮೆಣಸಿನ್ಕಾಯಿ ಜೊತೆ ಏನು ಮಾಡ್ಕೋತೀನಿ, ಒಂದು ಅರ್ಧ ನಿಮಿಷ ಆಗಷ್ಟೇ ಹುರಿದ್ಬಿಟ್ಟು ತೊಗೋತೀನಿ. ನೋಡಿರಿ, ಎಲ್ಲನೂ ಚೆನ್ನಾಗಿ ಹುರಿದದ. ನಾನು ಗ್ಯಾಸನ್ನು ಆಫ್ ಮಾಡ್ಕೋತೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕೋತೀನಿ. ಈ ರೀತಿಯೂ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡು ನೋಡ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ.
ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇಲ್ಲಿ ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ತರಿತರಿಯಾಗಿಯೇ ಗ್ರೈಂಡ್ ಮಾಡಬೇಕು ನೋಡಿ. ಚಿಕ್ಕ ಚಿಕ್ಕ ಶೇಂಗಾ ಅಥವಾ ಕಡಲೆ ಬೀಜದ ಪೀಸ್ಗಳು ಉಳಿಬೇಕು. ಆ ರೀತಿ ನೀವೇನು ಮಾಡಿರಿ, ಗ್ರೈಂಡ್ ಮಾಡಿಬಿಟ್ಟು ತಗೋರಿ. ಆನ್ ಆಫ್ ಆನ್ ಆಫ್ ಮಾಡಿ ನೋಡಿ, ಈಗ ಚಟ್ನಿ ರೆಡಿ ಆಗ್ಯದ. ಇದು ಇದ್ರ ಜೊತೆ ಅಷ್ಟೇ ಅಲ್ಲ, ಈ ಪರಾಟ ಜೊತೆ ಅಷ್ಟೇ ಅಲ್ಲ, ನೀವು ರೊಟ್ಟಿ, ಚಪಾತಿ, ಬಿಸಿ ಅನ್ನಕ್ಕೆ, ಎಣ್ಣೆ, ತುಪ್ಪ ಅಥವಾ ಮೊಸರು ಜೊತೆನೂ ತಿನ್ಬೋದು. ಈವನ್ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆನೂ ತಿನ್ಬೋದು. ನೋಡಿ, ಇದನ್ನು ಬೇರೆ ಪಾತ್ರೆಗೆ ಹಾಕೊಂಡಿದ್ದೀನಿ. ಈಗ ಚಟ್ನಿ ರೆಡಿ ಆಗಿದೆ ರೀ. ಅಲ್ಲಿ ಏನು ನಾನು ಐದು ನಿಮಿಷ ಆಗ್ಯದ ನೋಡಿ. ಈಗ ಇದಕ್ಕೆ ನಾನು ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಇತ್ತಂದ್ರೆ ಕ್ಯಾರೆಟ್ನು ನೀವು ತುರಿದ್ಬಿಟ್ಟು ಹಾಕ್ಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ಬೇರೆ ನಿಮ್ಮ ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲರಿ. ಇದರೊಳಗನೆ ಆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ನೋಡಿ, ಈ ಹಿಟ್ಟನ್ನು ಕಲಿಸ್ಬಿಟ್ಟು ರೆಡಿಯಾಗಿ ತೊಗೊಂಡದ. ಈಗ ಇದೇನು ಹಿಟ್ಟನ್ನು ನೆನಿಬೇಕತ್ತೇನಿಲ್ಲ, ಇದನ್ನು ಡೈರೆಕ್ಟಾಗಿಯೇ ಹಾಗೇ ಮಾಡಿ ತೊಗೋಬೋದು ನೋಡಿರಿ. ನೋಡಿ, ನಾನು ನಿಮ್ಗೆ ಮಾಡಿಬಿಟ್ಟು ತೋರಿಸ್ತೀನಿ. ನಾನಿಲ್ಲಿ ಹೋಳು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಷ್ಟಿಷ್ಟು ಉಳ್ಳಿಗಳನ್ನ ಮಾಡ್ಕೊತೀನಿ. ನಾನು ಹೋಳಿಗೆ ಶೀಟ್ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ಇಲ್ಲಾಂದ್ರೆ ನೀವೇ ಅಂದ್ರೆ ಹಿಟ್ಟು ಹಚ್ಚಿನೂ ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೋದು ರೀ, ನಡೀತದ. ನೀವು ಯಾವುದೇ ರೀತಿನೂ ಮಾಡ್ಕೋಬೋದು ಇದನ್ನು. ನಾನು ಹೋಳಿಗೆ ಶೀಟ್ ಮೇಲೇ ಯಾಕೆ ಮಾಡ್ತಾಯಿದ್ದೀನಿ ಅಂದ್ರೆ ನೋಡಿ, ತುಂಬ ತೆಳವಾಗಿನೂ ಲಟ್ಸ್ಕೋಬೋದು. ಅದಕ್ಕೆ ಹೇಳಿನೇ ಹೋಳಿಗೆ ಶೀಟ್ ಮೇಲೆ ಸ್ವಲ್ಪ ಈ ರೀತಿ ಒನ್ ಟೈಮ್ ಫಸ್ಟ್ ಎಣ್ಣೆ ಹಚ್ಚಿ ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೋದು ನೋಡಿರಿ. ತುಂಬ ಎಣ್ಣೆ ಈ ಶೀಟ್ ಇರೋದ್ರಿಂದ ಜಾಸ್ತಿ ಎಣ್ಣೆನೂ ಹತ್ತಲ್ಲ, ಮತ್ತು ಎಷ್ಟು ಬೇಕಷ್ಟು ತೆಳುನೂ ಲಟ್ಟಿಸ್ಕೋಬೋದು. ಆ ಬಿಸಿ ಕುದಿ ನೀರೊಳಗನೆ ಆ ಹಿಟ್ಟನ್ನು ಹಾಕಿರೋದ್ರಿಂದ ಅದಕ್ಕೆ ಜಿಗಿನೂ ಜಾಸ್ತಿ ಇರ್ತದೆ. ನೋಡಿ, ನೀವು ಆರಾಮ್ಸೆ ಈ ರೀತಿ ಲಟ್ಟಿಸ್ಬಿಟ್ಟು ತೊಗೋಬೋದು ನೋಡಿರಿ. ತುಂಬ ಪ್ರೋಟೀನು, ಫೈಬರ್ ರಿಚ್ ರೆಸಿಪಿ ಅಂತಲೂ ಕರಿಬೋದು, ಗ್ಲೂಟನ್ ಫ್ರೀ ರೆಸಿಪಿ ಅಂತಲೂ ಕರಿಬೋದು. ನೋಡಿ, ಲಟ್ಟಿಸ್ಬಿಟ್ಟು ತೊಗೊಂಡು ಮಧ್ಯಕ್ಕೆ ಒಂದು ಈ ರೀತಿ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಬೇಯಿಸಿ ನೋಡಿರಿ. ಆಲ್ರೆಡಿ ತವೆನೂ ಕಾಯ್ದದ ನೋಡಿ. ಅದು ಸ್ವಲ್ಪ ಪರಾಠ ಬೇಯ್ದ ಮೇಲೆ ಏನಾಗ್ತದೆ, ಶೀಟ್ ತಾನಾಗೇ ಬಿಟ್ಟುಬಿಡ್ತದೆ ನೋಡಿ. ತುಂಬ tasty, healthy, fibre, iron rich, protein rich ಅಂತ ಹೆಸರುಬೇಳೆ ಪರಾಠ ರೆಡಿ ಆಗ್ಯಾವ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವು ನೋಡಿ. ನಾನು ಎರಡು ಪರಾಠನ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಇವತ್ತು ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ಪರಾಠ ಕತೆ ಅಷ್ಟೇ ಅಲ್ಲ, ರೊಟ್ಟಿ, ಚಪಾತಿ, ಬಿಸಿ ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಟ್ರೈ ಮಾಡಿ ನೋಡ್ರಿ. ಇದನ್ನು ನೀವು ಎಣ್ಣೆ ಅಥವಾ ತುಪ್ಪದ ಜೊತೆನೂ ತಿನ್ಬೋದು, ಅಥವಾ ಮೊಸರಂತೂ ಬೆಸ್ಟ್ ಕಾಂಬಿನೇಷನ್ ರೀ. ಇದನ್ನು ಮೊಸರು ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ಪರಾಠನೂ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ಗೋಧಿ ಹಿಟ್ಟನ್ನು ಬಳಸದೆ ಕಡಲೆ ಹಿಟ್ಟು ಯಾವುದನ್ನು ಹಾಕಬಲ್ಲ. ಈಗ ದಪಾಟಿ ಅಂದ್ರೆ ದಪಾಟಿ ಅಂತೂ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ, ಅದಕ್ಕೆ ಕಡಲೆಬೇಳೆ ಹಿಟ್ಟನ್ನು ಹಾಕಿರ್ತೀವಿ. ಮತ್ತು ಅಜ್ವಾನ ಆಮೇಲೆ ಈರುಳ್ಳಿ ಸೊಪ್ಪನ್ನದು ಹಾಕಿ ಮಾಡಿರ್ತೀವಿ. ಇದೊಂಥರ ಡಿಫ್ರೆಂಟಾಗಿ ನಾನು ಹೆಸರು ಬೇಳೆ ಪರಾಠವನ್ನು ಮಾಡಿ ತೋರಿಸಿದ್ದೀನಿ. ತುಂಬ ಟೇಸ್ಟಿ ಅನ್ನೋದು. ನೀವು ಇದನ್ನು Breakfast, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.